ನಮಸ್ಕಾರ, ನಾನು ವಿಕ್ರಮ್, ದುರ್ಗಶ್ರೀ ವೆಂಚರ್ಸ್. ಇವತ್ತು ಬಜೆಟ್ ಲೇಔಟ್ ಯಾರೆಲ್ಲ ಸೈಟ್ನ ನೋಡ್ತಾ ಇದ್ರೆ, ಬಜೆಟ್ ಸೈಟ್ ಅಂತ ಹೇಳಿ ಸದ್ಯಕ್ಕೆ ನಾವು ಮೂರನೇ ಪಾದ ಫ್ಲೈಓವರ್ ಹತ್ರ ಇದ್ದೀವಿ. ಯಾವುದು ಫ್ಲೈಓವರ್ ಹತ್ತಿದ ತಕ್ಷಣ ಯಾವುದು ಕಿರಿಕಿರಿ ಇಲ್ಲದೆ 10 ನಿಮಿಷಕ್ಕೆ ನೆಲಮಂಗಲ ತಲುಪ್ಬೋದು. ಬನ್ನಿ, ಲೇಔಟ್ ಕರ್ಕೊಂಡು ಹೋಗ್ತೀನಿ, ಪ್ರತಿಯೊಂದು ಡೀಟೇಲ್ಸ್ ಕೊಡ್ತೀನಿ. ಈಗ ನಾವು ಪ್ರೆಸೆಂಟ್ ಬಂದ್ಬಿಟ್ಟು ನೆಲಮಂಗಲ ಬಸ್ ಸ್ಟ್ಯಾಂಡ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ನಿಮ್ಗೆ ದೊಡ್ಡಬಳ್ಳಾಪುರ ರೋಡ್ ಕನೆಕ್ಟ್ ಆಗುತ್ತೆ. ಇದು ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಎಲ್ಲ ಇಲ್ಲೇ ಬರುತ್ತೆ. ನೋಡ್ತಾ ಇರ್ಬೋದು, ಮುಂಚೆ ಇದೆಲ್ಲ ಬಂದ್ಬಿಟ್ಟು ಪುರಸಭೆ ಲಿಮಿಟ್ಸ್ ಅಲ್ಲಿ ಇತ್ತು, ಇವಾಗ ನಗರಸಭೆ ಲಿಮಿಟ್ಸ್ ಆಗಿದೆ. ಹಾಗೆ ನೆಲಮಂಗಲ ತುಂಬಾ ಫಾಸ್ಟ್ ಆಗಿ ಡೆವಲಪ್ಮೆಂಟ್ ಆಗ್ತಾ ಇದೆ. ನಿಮ್ಗೆ ರಿಯಲ್ ಎಸ್ಟೇಟ್ ಅಲ್ಲಿ ತುಂಬಾ ಫಾಸ್ಟ್ ಆಗಿ ಬೂಮ್ ಆಗ್ತಾ ಇರೋದಂದ್ರೆ ನೆಲಮಂಗಲ. ನೆಲಮಂಗಲದಲ್ಲಿ ನೀವು ಇವತ್ತೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮುಂದೆಗೆ ಒಂದು ಒಳ್ಳೆ ರಿಟರ್ನ್ಸ್ ಆಗುವಂತ ಸಮೀಕ್ಷೆ ಇದೆ. ಅದರಿಂದ ನೆಲಮಂಗಲದಲ್ಲಿ ನೀವೇನಾದ್ರೂ ಪ್ರಾಪರ್ಟಿ ಸರ್ಚ್ ಮಾಡ್ತಾ ಇದ್ರೆ ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಪ್ರತಿಯೊಂದು ಮಾಹಿತಿ ಕೊಡ್ತೇನೆ. ದುರ್ಗಶ್ರೀ ವೆಂಚರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ವಿಕ್ರಮ್. ಪ್ರೆಸೆಂಟ್ ಲೊಕೇಶನ್ಗೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ನೆಲಮಂಗಲದಿಂದ ಕೇವಲ 7 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಮಾಡಿರುವಂತ ಒಂದು DC conversion ಈ ಖಾತಾ ಪ್ರಾಪರ್ಟಿ. ಈಗ ಲಾಂಚಿಂಗ್ ಇರೋದ್ರಿಂದ ಗ್ರಾಹಕರಿಗೆಲ್ಲ ಏನ್ ಬೆನಿಫಿಟ್ಸ್ ಅಂದ್ರೆ, ಈಗ ಲಾಂಚಿಂಗ್ ಪ್ರೈಸ್ ಅಂತ ₹1499 ಸ್ಕ್ವೇರ್ ಫೀಟ್ ಗೆ ಮಾರ್ತಾ ಇದೀವಿ. ಡೆವಲಪ್ ಆಗ್ತಾ ಆಗ್ತಾ ಪ್ರೈಸ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಇದರಲ್ಲಿ ನಾರ್ಮಲ್ ಡೆವಲಪ್ಮೆಂಟ್ಸ್ ಕೊಡಲ್ಲ. BMRDA ಏನೆಲ್ಲ ಡೆವಲಪ್ಮೆಂಟ್ಸ್ ಇರುತ್ತೋ ಪ್ರತಿಯೊಂದು ಡೆವಲಪ್ಮೆಂಟ್ಸ್ ಕೊಡ್ತೀವಿ. ಒಂದು ಎಂಟ್ರೆನ್ಸ್ ಆರ್ಚ್ ಇರ್ಬೋದು, ಈಗಾಗಲೇ ಕಾಂಪೌಂಡ್ ವರ್ಕ್ ಎಲ್ಲ ನಡೀತಾ ಇದೆ, ನೋಡ್ತಾ ಇರ್ಬೋದು ನೀವು. ಎಂಟ್ರೆನ್ಸ್ ಆರ್ಚ್ ಕೊಟ್ಬಿಟ್ಟು ಮತ್ತೆ ಎಲ್ಲ 30 ಫೀಟ್ ರೋಡ್ಸ್. ನಾವ್ ಯಾವುದೇ ರೀತಿ ನಿಮ್ಗೆ 20 ಅಡಿ, 25 ಅಡಿ ರೋಡ್ ಡೆವಲಪ್ಮೆಂಟ್ ಕೊಡ್ತಾ ಇಲ್ಲ. 30 ಅಡಿ ರಸ್ತೆ ಕೊಟ್ಟು, ಹಾಗೆ ನಿಮ್ಗೆ ಪ್ರತಿಯೊಂದು ಪವರ್ ಆಗಿರ್ಬೋದು, ಪ್ಲಾಂಟೇಶನ್ ಆಗಿರ್ಬೋದು, ನಂಬರ್ ಬೋರ್ಡ್ ಆಗಿರ್ಬೋದು, ಎಲ್ಲ ಡೆವಲಪ್ಮೆಂಟ್ಸ್ ಕೊಟ್ಟು ಕೇವಲ ₹1499 ಸ್ಕ್ವೇರ್ ಫೀಟ್ ಫ್ರೀ ಲಾಂಚಿಂಗ್ ಕೊಡ್ತಾ ಇದೀವಿ. ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಸೊ ಕನೆಕ್ಟಿವಿಟಿ ವಿಷಯಕ್ಕೆ ಬರಕ್ ಹೋದ್ರೆ ನೀವು ನಮ್ಮ ಲೇಔಟ್ಗೆ ನಿಮ್ಗೆ ಬಸ್ ಸ್ಟಾಪ್ ಇದೆ. ಜಸ್ಟ್ ನಿಮ್ಗೆ ನೆಲಮಂಗಲದಿಂದ ನೀವು ಡೈರೆಕ್ಟ್ ಶಿವಕುಮಾರ್ ಸ್ವಾಮೀಜಿ ಇಂಜಿನಿಯರಿಂಗ್ ಕಾಲೇಜ್ ಬಸ್ ಹತ್ತಿದ್ರೆ ಡೈರೆಕ್ಟ್ ಆಗಿ ತ್ಯಾಗದಳ್ಳಿ ಗ್ರಾಮಕ್ಕೆ ಬಸ್ ಇದೆ. ಹಾಗೆ ರೈಲ್ವೆ ಸ್ಟೇಷನ್ಸ್ ಎರಡು ಬರ್ತವೆ. ಒಂದು ಬೈರ್ಶೆಟ್ಟಹಳ್ಳಿ ರೈಲ್ವೆ ಸ್ಟೇಷನ್ ಬರುತ್ತೆ, ರೈಲ್ವೆ ಗೊಲ್ಲಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರದಲ್ಲೇ ಇದೆ. ಹಾಗೆ ಒಂದು 25 ನಿಮಿಷ ಜರ್ನಿ ಮಾಡಿದ್ರೆ ನಿಮ್ಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸಿಗುತ್ತೆ. ಹಾಗೆ ತ್ಯಾಮಗೊಂಡ್ಲು ಆಗಿರ್ಬೋದು, ದಾಬಸ್ಪೇಟೆ ಆಗಿರ್ಬೋದು, ಎಲ್ಲದಕ್ಕೂ ಕನೆಕ್ಟಿವಿಟಿ ಇದೆ. ಇದು ನಿಮಗೆ ಜಸ್ಟ್ 7 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇಷ್ಟು ಕಡಿಮೆ ಪ್ರೈಸ್ ಅಲ್ಲಿ ಲಾಂಚಿಂಗ್ ಪ್ರೈಸ್ ನ ಕೊಡ್ತಾ ಇದೀವಿ. ಹಾಗೆ ನೀವು ನಮ್ಮ ಕಂಪ್ನಿ ಕಡೆಯಿಂದ ಫ್ರೀ ಸೈಟ್ ವಿಸಿಟ್ಸ್ ಇರುತ್ತೆ. ನೀವೇನಾದ್ರೂ ಫ್ಯಾಮಿಲಿ ಸಮೇತ ಸೈಟ್ ವಿಸಿಟ್ ಬರ್ತೀವಿ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ, ಫ್ರೀ ಸೈಟ್ ವಿಸಿಟ್ ಮಾಡಿ. ಸರ್, ಇದು ಯಾವುದೇ ರೀತಿ ಮಾರ್ಕೆಟಿಂಗ್ ಲೇಔಟ್ ಅಲ್ಲ, ಇದು ಡೈರೆಕ್ಟ್ ಓನರ್ ಇಂದ ಮಾಡ್ತಾ ಇರುವಂತದ್ದು. ನನ್ನ ಹೆಸರಲ್ಲೇ ಈ ಪ್ರಾಪರ್ಟಿ ಎಲ್ಲ ಇದೆ. ನಾನೇ ಬಂದು ನಿಮಗೆ ರಿಜಿಸ್ಟ್ರೇಷನ್ ಮಾಡ್ತೀನಿ. ಅದರಿಂದ ನಿಮಗೆ ತುಂಬಾ ಸೇವ್ ಮಾಡ್ಬೋದು. ಯಾಕಂದ್ರೆ ಈಗ ಮಾರ್ಕೆಟಿಂಗ್ ಪ್ರಾಜೆಕ್ಟ್ಸ್ ಅಂದ್ರೆ ನಿಮ್ಗೆ ಏನಾಗುತ್ತೆ, ಮಧ್ಯದಲ್ಲಿ 200-300 ರೂಪಾಯಿ ಅವರು ಲಾಭ ಇಟ್ಕೊಂಡು ಮಾರಾಟ ಮಾಡ್ತಾರೆ. ಆದ್ರೆ ಇದು ದುರ್ಗಶ್ರೀ ವೆಂಚರ್ಸ್ ಹೆಸರಲ್ಲಿರುವಂತ ಪ್ರಾಪರ್ಟಿ. ಇದು ಯಾವುದೇ ರೀತಿ ನಿಮಗೆ ಬ್ರೋಕರ್ಸ್ ಇರಲ್ಲ. ಇದರಲ್ಲಿ ಡೈರೆಕ್ಟ್ ಓನರ್ ಇಂದ ನೀವು ಪರ್ಚೇಸ್ ಮಾಡ್ತೀರಾ. ಅದರಿಂದ ನಿಮ್ಗೆ ಡಾಕ್ಯುಮೆಂಟ್ ವೈಸ್ ಆಗಲಿ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ. ಹಾಗೆ ಈ ಪ್ರಾಪರ್ಟಿಗೆ ಬ್ಯಾಂಕ್ ಲೋನ್ ಸಮೇತ ಆಗುತ್ತೆ. Up to 70% bank loan ಆಗುತ್ತೆ. ಸರ್, ನೀವು ಹಿಂದ್ಗಡೆ ಏನ್ ನೋಡ್ತಾ ಇದ್ದೀರಾ, ಇದೆಲ್ಲ phase 1, phase 2, phase 3 ಅಂತ ನಾವು ಲಾಂಚ್ ಮಾಡಿದ್ವಿ. ಈಗಾಗಲೇ ಮನೆಗಳು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ತ್ಯಾಗದಳ್ಳಿ ಗ್ರಾಮ ಅಂತ ಬರುತ್ತೆ. ನೆಲಮಂಗಲದಿಂದ ನಿಮಗೆ ಬಯಲಾಂಜನೇಯ ಸ್ವಾಮಿ ಟೆಂಪಲ್ ಬರುತ್ತೆ. ಬಯಲಾಂಜನೇಯ ಸ್ವಾಮಿ ಟೆಂಪಲ್ ಇಂದ ಒಂದು 2 ಕಿಲೋಮೀಟರ್ಸ್ ಮುಂಚೆ ಬಂದ್ರೆ ನಿಮಗೆ ತ್ಯಾಗದಳ್ಳಿ ಗ್ರಾಮ ಅಂತ ಬರುತ್ತೆ. ಆ ವಿಲೇಜ್ ಅಲ್ಲೇ ಲೇಔಟ್ ಮಾಡಿರುವಂತದ್ದು. ನಿಮಗೆ ನೆಲಮಂಗಲದಿಂದ ಕೇವಲ 7 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಮಾಡಿರುವಂತ ಲೇಔಟ್ ಇದು. ಹಾಗೆ ಟೋಟಲ್ 7 ಎಕರ್ಸ್ ಬೌಂಡ್ರಿಯಲ್ಲಿ ಡೆವಲಪ್ಮೆಂಟ್ ಮಾಡ್ತಾ ಇದ್ವಿ. ಹಾಗೆ 150 ಸೈಟ್ಗಳು ಟೋಟಲ್ ಅವೈಲೇಬಲ್ ಇದೆ. ಈಗ ಕಾರ್ನರ್ ಸೈಟ್ಸ್ ಆಗಿರ್ಬೋದು, ನಿಮಗೆ ಈಸ್ಟ್ ಸೈಟ್ಸ್ ಆಗಿರ್ಬೋದು, ನಾರ್ತ್ ಸೈಟ್ಸ್ ಆಗಿರ್ಬೋದು, ಎಲ್ಲ ಲಾಂಚಿಂಗ್ ಇರೋದ್ರಿಂದ ಎಲ್ಲ ತರ ಸೈಟ್ಸು ನಿಮ್ಗೆ ಅವೈಲೇಬಲ್ ಇದೆ. ಹಾಗೆ ನಿಮಗೆ ಇದರಲ್ಲಿ ಡೈಮೆನ್ಷನ್ ಲೆಕ್ಕಕ್ಕೆ ತಗೊಳಕ್ ಹೋದ್ರೆ ನಿಮಗೆ 20-30 ಆಗಿರ್ಬೋದು, 30-40 ಆಗಿರ್ಬೋದು, 30-50 ಆಗಿರ್ಬೋದು, 40-60, ಎಲ್ಲಾ ತರ ಡೈಮೆನ್ಷನ್ ಅವೈಲೇಬಲ್ ಇದೆ. ಯಾರೆಲ್ಲ ನೆಲಮಂಗಲ ಕಡೆ ಒಂದು ಪ್ರೈಮ್ ಲೊಕೇಶನ್ ಅಲ್ಲಿ ಒಂದು ಪ್ರೈಮ್ ಸೈಟ್ಸ್ ನೋಡ್ತಾ ಇದ್ರೆ ಇದು ಬೆಸ್ಟ್ ಲೊಕೇಶನ್ ಅಂತ ಹೇಳ್ಬೋದು, ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಹಾಗೆ ಇನ್ವೆಸ್ಟ್ಮೆಂಟ್ಗಾಗ್ಲಿ ಕನ್ಸ್ಟ್ರಕ್ಷನ್ಗಾಗ್ಲಿ ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಯಾಕಂದ್ರೆ ನೆಲಮಂಗಲ ತುಂಬಾ ಫಾಸ್ಟ್ ಆಗಿ ರಿಯಲ್ ಎಸ್ಟೇಟ್ ಬೂಮ್ ಆಗ್ತಾ ಇದೆ. ಅದರಿಂದ ನೀವೇನಾದ್ರೂ ಸೈಟ್ ನೆಲಮಂಗಲ ಕಡೆ ತಗೋಬೇಕಂತ ಇದ್ರೆ ದುರ್ಗಾಶ್ರೀ ವೆಂಚರ್ಸ್ಗೆ ಕಾಲ್ ಮಾಡಿ, ಸೈಟ್ ವಿಸಿಟ್ ಮಾಡಿ, ಸೈಟ್ ನ ಸ್ವಂತ ಮಾಡ್ಕೊಳ್ಳಿ. ನಮಸ್ಕಾರ.